ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ಅವರಿಗೆ 63ನೇ ಹುಟ್ಟುಹಬ್ಬದ ಸಂಭ್ರಮ ಇವತ್ತು. ಶ್ರೀಮುತ್ತು ನಿವಾಸದಲ್ಲಿ ಅಭಿಮಾನಿಗಳ ಸಂಭ್ರಮ ಸಡಗರ ಜೋರಾಗಿದೆ. ಶಿವಣ್ಣ ಮನೆ ಮುಂದೆ ಅಭಿಮಾನಿಗಳು ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿವಣ್ಣ ಬರ್ತ್ಡೇ ಹಿನ್ನೆಲೆ ಇವತ್ತು USA ಇಂದ, ಅಂದರೆ ಅಮೆರಿಕದಿಂದ ವೈದ್ಯರು ಆಗಮಿಸಿದ್ದಾರೆ. USAನಿಂದ ಬರ್ತಾ ಇದ್ದಾರೆ. ಶಿವಣ್ಣನಿಗೆ ಚಿಕಿತ್ಸೆ ನೀಡಿದಂಥ ವೈದ್ಯರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಮೂರು ವೈದ್ಯರು ಬರ್ತಾ ಇದ್ದಾರೆ. ಮೂರು ವೈದ್ಯರಿಂದ ಶಿವಣ್ಣನಿಗೆ ಅಭಿಮಾನಿಗಳಿಂದ, ಜೊತೆಗೆ ಅವರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಅಭಿನಂದನೆಯನ್ನು ಸಲ್ಲಿಕೆ ಆಗುತ್ತೆ, ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಶಿವಣ್ಣ ಅವರು ಅಂದರೆ ಶಿವಣ್ಣನ ಅಭಿಮಾನಿಗಳು ಆ ವೈದ್ಯರಿಗೆ ಅಭಿಮಾನದ ಅಭಿನಂದನೆ ಕಾರ್ಯಕ್ರಮವನ್ನು, ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಮೇಶ್ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಕರುನಾಡು ಚಕ್ರವರ್ತಿ ಶಿವಣ್ಣ ಅವರಿಗೆ 63ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಇವತ್ತಿನ ಈ ಸಂದರ್ಭದಲ್ಲಿ ಶಿವಣ್ಣ ಅವರ ನಿವಾಸದ ಬಳಿ ಸಾಕಷ್ಟು ಹಲವು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಪ್ರಮುಖವಾಗಿ ಅಭಿಮಾನಿಗಳು ಬಂದು ಸಾಕಷ್ಟು ಬ್ಯಾನರ್ಗಳನ್ನ ಕಟ್ಟೋದ್ರ ಮುಖಾಂತರ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಶಿವಣ್ಣ ಅವರ ಮನೆ ಹತ್ರ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಅಭಿಮಾನಿಗಳು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಶಿವಣ್ಣನವರ ಹುಟ್ಟುಹಬ್ಬದ ಸಂಭ್ರಮವಾಗಿ ಸಾಕಷ್ಟು ಬ್ಯಾನರ್ಗಳ ಮೂಲಕ ಒಂದು ವಿಷಯನ ಮಾಡಲಾಗ್ತಾ ಇದೆ. ಆ್ಯಂಡ್ ಶಿವಣ್ಣ ಅಂದ ತಕ್ಷಣ ನೆನಪಾಗೋದು ಒಂದು ಸರಳತೆ, ಒಂದು ಸಜ್ಜನಿಕೆ. ಸುಮಾರು 40 ವರ್ಷಗಳ ಕಾಲ ಇಂಡಸ್ಟ್ರಿಯಲ್ಲಿ ಇದ್ದು ಆಳೋದಿದೆಯಲ್ಲ, ನಿಜಕ್ಕೂ ಅದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಬರುವಂಥ ಅಭಿಮಾನಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಬ್ಯಾರಿಕೇಡ್ಗಳನ್ನ ಹಾಕಿ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಸಾಕಷ್ಟು ಜನ ಅಭಿಮಾನಿಗಳಿಗಾಗಲೇ ಜಮಾಯಿಸಿದ್ದಾರೆ. ಕರ್ನಾಟಕದ ಹಲವು ಭಾಗಗಳಿಂದ ಬಂದಿರತಕ್ಕಂಥ ಫ್ಯಾನ್ಸು ಈಗಾಗಲೇ ಕಾಯ್ಕೊಂಡು ನಿಂತಿದ್ದಾರೆ. ಒಂದಷ್ಟು ಜನ ಅಭಿಮಾನಿಗಳನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಎಲ್ಲಿಂದ ಬಂದಿರೋದು?
ನಾವು ರಾಯಚೂರು.
ರಾಯಚೂರು. ಹೇಳಿ ಸರ್, ಶಿವಣ್ಣ ಅವ್ರ ಬಗ್ಗೆ ಏನು ಹೇಳ್ತೀರಿ?
ನಾವು ಫುಲ್ ಅಭಿಮಾನಿ.
ಓಕೆ, ಎಷ್ಟು ಖುಷಿ ಆಗುತ್ತೆ ಸರ್ 63ನೇ ಹುಟ್ಟುಹಬ್ಬ ಇವತ್ತು?
ಫುಲ್ ಖುಷಿ ಆಗುತ್ತೆ.
ಓಕೆ ಸರ್, ಹೇಳಿ, ಎಷ್ಟು ಖುಷಿ ಇದೆ ಹೇಳಿ ಸರ್.
ನೋಡೋಕೆ ತುಂಬ ಖುಷಿ ಆಗ್ತಾಯಿದೆ ಸರ್. ರಾತ್ರಿ ಬರ್ಬೇಕಂದೀವಿ ನಾವು, ರಾತ್ರಿ ಮಳೆ ಇದ್ದಿದ್ದಕ್ಕೆ ಇವಾಗ ಬಂದೀವಿ. ನಾವು ಅಭಿಮಾನಿಗಳು ತುಂಬ. ರಾಯಚೂರು ನಮ್ಮದು.
ಇಲ್ಲೇ ಆಲ್ಟ್ ಆಗಿದ್ದಾರೆ, ಇನ್ನೊಂದಷ್ಟು ಜನ ಅಭಿಮಾನಿ ಇದ್ದಾರೆ, ಕೇಕ್ ಕೂಡ ತಂದಿದ್ದಾರೆ. ಸರ್ ಹೇಳಿ, ಎಷ್ಟು ಖುಷಿ ಇದೆ ಶಿವಣ್ಣವ್ರನ್ನ ಭೇಟಿ ಮಾಡೋಕ್ಕೆ?
ಸರ್, ನಮ್ಗೆ ಭಾಳ ಇಷ್ಟ. ನಾವು ವರ್ಷ ವರ್ಷವೂ ಬರ್ತಾ ಇರ್ತೀವಿ. ಮೊನ್ನೆ ಅಮೇರಿಕದ ಅಣ್ಣ ಬಂದಾಗಲೂ ಬಂದಿದ್ದು. ವರ್ಷದಲ್ಲಿ ಯಾವ ಚಿತ್ರ ರಿಲೀಸ್ ಆದರೂ ಫಸ್ಟೇ ಅಲ್ಲೇ ಇರ್ತಿದ್ದೆವು ನಾವು. ಬೆಳಿಗ್ಗೆ ಮೊದಲು ಬೆಂಗಳೂರಲ್ಲೇ ಇದ್ದಿದ್ದು ನಾವು 10 ವರ್ಷ. ಆಮ್ಯಾಗ ತಿರ್ಗಾ ರಿಟರ್ನ್ ಮಂಡ್ಯ ಕೊಂಡೋದ ನಾವು. ಏರ್ಪೋರ್ಟ್ ಅಲ್ಲೇ ಇದ್ದಾಗ ಬೆಂಗಳೂರು ಯಾವುದೇ ಚಿತ್ರ ರಿಲೀಸ್ ಆಗಲಿ 5 ಗಂಟೆ ಥಿಯೇಟ್ರಲ್ಲಿ ಇರ್ಬೇಕು ನಾವು. ಮಾರ್ನಿಂಗೇ ನೋಡಬೇಕು ಅನ್ನೋ ಆಸೆ ಇತ್ತು ಆಗ. ಈಗ ನಾವು ಅಲ್ಲಿ ಊರಲ್ಲೂ ಅಷ್ಟೇ, ಮಂಡ್ಯದಲ್ಲಾಗಲಿ ಮಳವಳ್ಳಿಲಿ ದುಡಿಲಾಗಲಿ ಯಾವುದೇ ಚಿತ್ರ ಅವ್ರ ಅಣ್ಣವ್ರ ಚಿತ್ರ ರಿಲೀಸ್ ಆಯಿತು ಅಂದ್ರೆ ಫಸ್ಟೇ ಬ್ಯಾನರಾಗೆ 3 ದಿನ ಅಂದಂಗೆ ಬ್ಯಾನರ್ ರೆಡಿ ಮಾಡಿ ಬ್ಯಾನರ್ಗಳು ಹಾಕ್ಸ್ತೀವಿ. ಶಿವಣ್ಣನ ಚಿತ್ರ, ಶಿವಣ್ಣದೇ ಆಗಲಿ ಅಪ್ಪ ಆಗಲಿ ಯಾರೇ ಆಗಲಿ ನಮ್ಗೆ ಅವ್ರು ಕಂಡ್ರೆ ಭಾಳ ಇಷ್ಟ. ದೊಡ್ಡ ಮನೆ ಚಿತ್ರಗಳು ನಾವು ಆ ಥರ ಮಾಡ್ತೀವಿ ಸರ್. ಸೂರಜ್.
ಅಭಿಮಾನಿಗಳು ಅಂತಂದ್ರೆ ಹಿಂಗೆ ಇರುತ್ತೆ. ಶಿವಣ್ಣ ಪ್ರೀತಿಸುವಂಥವ್ರು ಎಲ್ಲರೂ ಕೂಡ. ಪ್ರಮುಖವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅಂದ್ರೆ ಶಿವಣ್ಣ ಅವ್ರನ್ನ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡಿದೆ. ನೋಡ್ತಾರೆ, ಈಗಾಗಲೇ ಹಲವು ಕಾರ್ಯಕ್ರಮಗಳಲ್ಲಿ ಆಗುವಂತ ತೊಂದರೆಗಳನ್ನ ಆಗದಾಗೆ ಪೊಲೀಸ್ ಇಲಾಖೆ ಸಾಕಷ್ಟು ಹೆಚ್ಚು ಕ್ರಮಗಳನ್ನ ತೆಗೆದುಕೊಂಡಿದೆ. ತಾವೇ ಖುದ್ದಾಗಿ ನಿಂತು ಯಾವುದೇ ರೀತಿಯಾದಂಥ ಕಾಲ್ತುಳಿತ ಅಥವಾ ನೂಕಾಟ ಆಗದಂತ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ತೆಗೆದುಕೊಂಡಿದೆ. ಶಿವಣ್ಣವರ ಒಳಗಡೆ ಅಭಿಮಾನಿಗಳನ್ನ ಬಿಡ್ತಾರೆ. ಶಿವಣ್ಣವರು ಎಲ್ಲರ ಜೊತೆಗೆ ಒಂದು ಸೆಲ್ಫಿ ಫೋಟೋ ತೆಗೆದುಕೊಂಡು ಅವ್ರಿಗೂ ಖುಷಿ ಕೆಲಸವನ್ನು ಮಾಡ್ತಾರೆ. ಇನ್ನು ಕೆಲವು ಕ್ಷಣಗಳು ಅಮೆರಿಕದಿಂದ ಬರ್ತಕ್ಕಂಥ ಅವರಿಗೆ ಏನು ವೈದ್ಯರು ಟ್ರೀಟ್ಮೆಂಟ್ ಕೊಟ್ಟಿದ್ದಲ್ಲ, ಅವರು ಕೂಡ ಇಲ್ಲಿ ಬರ್ತಾರೆ. ಅವ್ರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇರುತ್ತೆ. ಸೊ ಅದಾದ ನಂತರ ಅಭಿಮಾನಿಗಳ ಜೊತೆ ಒಂದು ಫ್ಯಾನ್ಸ್ ಜೊತೆ ಒಂದು ಫೋಟೋ ಸೆಷನ್ ಇರುತ್ತೆ. ಅದಾದ ನಂತರ ಮಾಧ್ಯಮಗಳ ಜೊತೆ ಒಂದಷ್ಟು ಮಾತಾಡುವಂಥ ಸಾಧ್ಯತೆಗಳಿದೆ. ಕ್ಯಾಮರಾ ಪರ್ಸನ್ ರವಿ ಜೊತೆ ರಮೇಶ್, TV5 news, Bengaluru.